ಅಸ್ಸಲಾಮುಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನೀವು ಏನೆಲ್ಲ ಅಂದ್ಕೊಂಡಿದ್ದೀರಾ ಅದನ್ನೆಲ್ಲ ಆಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಇದು ಬಂದು ಸ್ಫಟಿಕ ಕಲ್ಲು. ತುಂಬ ಅಂದರೆ ತುಂಬ ಜನ ನನಗೆ ಆರ್ಡರ್ನ ಮಾಡಿದ್ದೀರಾ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಹೇಳ್ತಾ, ನಿಮಗೇನಾದರೂ ಈ ಥರ ಕಲ್ಲು, ಸ್ಫಟಿಕ ಕಲ್ಲು ನಿಮ್ಮ ಮನೆಗೆ ತಲುಪಿಸ್ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ, ನಿಮಗೂ ಕೂಡ ನಾನು ಕಳಿಸ್ಕೊಡ್ತೀನಿ. ಇದು ಫ್ರೀ ಶಿಪ್ಪಿಂಗ್ ಆಗಿ ನಿಮಗೆ ಕೊಡ್ತೀನಿ, ಸರಿನಾ? ಮತ್ತು ಇದು ಎಲ್ಲೆಲ್ಲಿ ಇಡ್ಬೋದು ಅಂತ ಹೇಳಿದ್ರೆ ನಿಮ್ಮ ಮನೆ ಹೊರಗಡೆ ಇಡ್ಬೋದು, ಇಲ್ಲಾಂದರೆ ಹಾಲಲ್ಲಿ ಇಡ್ಬೋದು. ನಿಮ್ಗೇನಾದರೂ ಹಣಕಾಸಿನ ಸಮಸ್ಯೆ ಏನಾದರೂ ಇದೆ ಅಂತ ಹೇಳಿದ್ರೆ ಬೀರುನಲ್ಲೂ ಕೂಡ ಇಡ್ಬೋದು, ಹಣ ಎಲ್ಲಿಡ್ತೀರಾ ಅಲ್ಲೂ ಕೂಡ ಇಡ್ಬೋದು. ಇಲ್ಲ ನಿಮಗೆ ಅಂಗಡಿಗೆ ಏನಾದರೂ ಬೇಕು ಅಂದರೆ ಅಂಗಡಿಗೂ ಕೂಡ ತೊಗೋಬೋದು. ಇಲ್ಲ ನಾವು ಆಟೋ ಓಡಿಸ್ತಿದ್ದೀವಿ, ಮತ್ತು ಲಾರಿ ಇದೆ, ಟೆಂಪೋ ಇದೆ, ಟಿ ಟಿ ಇದೆ, ಬಸ್ ಇದೆ, ಏನೋ ಒಂದು ಎನಿ ಒನ್, ಓಕೆನಾ? ಎನಿ ಒನ್ ಏನಕ್ಕಾದರೂ ಕಟ್ಬೋದು. ಎಲ್ಲದಕ್ಕೂ ಕೂಡ ಏನು ಹೇಳೋದು, ಎಲ್ಲದಕ್ಕೂ ಕೂಡ ಒಳ್ಳೆಯದಾಗುತ್ತೆ. ಎಲ್ಲದಕ್ಕೂ ಕೂಡ ಕಸ್ಟಮರ್ ಅಟ್ರ್ಯಾಕ್ಷನ್ ಆಗ್ತಾರೆ. ಶಾಪ್ಗಳಲ್ಲಿಟ್ಟರೆ, ಗಾಡಿಗಳಲ್ಲಿಟ್ಟರೆ ಒಳ್ಳೆ ಕೆಲಸ ಬರುತ್ತೆ ನಿಮಗೆ. ಮನೇಲಿಟ್ಟರೆ ಯಾವುದೇ ಕೆಟ್ಟ ದೃಷ್ಟಿ ತಾಗಲ್ಲ ನಿಮಗೆ. ಯಾರೋ ಒಬ್ಬರು ಮಾಟ ಮಂಟ್ ಮಂತ್ರ ಏನೇ ಮಾಡಿಸಿದ್ರು ಕೂಡ ನಿಮಗೆ ತಗಲಲ್ಲ. ಆ ಥರ ಒಂದು ಸ್ಫಟಿಕ ಕಲ್ಲಿದನ್ನ ಮನೇಲಿ ನಾನು ಕೂಡ ಕಟ್ಟಿದ್ದೀನಿ. ನಿಮಗೂ ಏನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಅದಕ್ಕೆ ಆರ್ಡರ್ನ ಮಾಡ್ಕೊಳ್ಳಿ. ಆಲ್ರೆಡಿ ತುಂಬ ಜನ ಆರ್ಡರ್ನ ಮಾಡ್ತಾಯಿದ್ದಾರೆ ನೋಡಿ. ನಿನ್ನೆ ಒಂದು ಸ್ವಲ್ಪ ಜನಕ್ಕೆ ಡಿಸ್ಪ್ಯಾಚ್ ಮಾಡಿಸಿದ್ದೀನಿ. ಇವತ್ತು ಕೂಡ ಇವಾಗ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಬೇಕು ವಿಡಿಯೋ ಹಾಕ್ದ ಮೇಲೆ. ಇದು ನನ್ನ ಏನು ವಿಡಿಯೋಪ್ಪ ಅಂತ ಹೇಳಿದರೆ, ಇವತ್ತು ನಾನು ಸೇವಿಂಗ್ಸ್ನ ನಾನು ಮಾಡಿರೋ ಸೇವಿಂಗ್ಸ್ನ ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡ್ತೀನಿ ಅನ್ನೋ ವಿಡಿಯೋ ಇದು. ಇದು ಬಂದು ನೋಡಿ, ನಾನು ಇಷ್ಟು ಸೇವಿಂಗ್ಸ್ ಮಾಡ್ತೀನಿ, ತಿಂಗಳಿಗೆ ಇಷ್ಟು ಅಂತ ಸೇವಿಂಗ್ಸ್ ಮಾಡಿರ್ತೀನಿ, ಸರಿನಾ? ಆದರೆ ನಾನು ಬೇರೆ ಕಡೆ ಹುಂಡೀಲಿ ಮತ್ತು ಇನ್ನೊಂದು ಬಾಕ್ಸ್ ಎಲ್ಲ ಇದೆಯಲ್ಲ, ಅದರಲ್ಲಿ ನಾನು ಸೇವಿಂಗ್ಸ್ ಮಾಡೋದು, ಅದು ನಾನು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಅದನ್ನು ಪದೇ ಪದೇ ತಿಂಗಳು ತಿಂಗಳು ತೆಗಿಯೋಕ್ಕಾಗಲ್ಲ. ಈ ಪರ್ಸಲ್ಲಿ ನಾನು ಇನ್ವೆಸ್ಟ್ ಏನು ಮಾಡಬೇಕು, ಇವಾಗ ನಾನು ಒಂದು ಗೋಲ್ಡ್ ಚೀಟಿ ಹಾಕಿದ್ದೀನಿ ಅಂದ್ಕೊಳ್ಳಿ, ಇಲ್ಲಾಂದರೆ ನಾನು ಫಂಡ್ ಚೀಟಿ, ಕೂಗೋ ಚೀಟಿ ಅಂತ ನಾವೇನು ಹೇಳ್ತೀವಿ ಅದನ್ನು ಹಾಕಿದ್ದೀವಿ ಅಂತ ಅಂದ್ಕೊಳ್ಳಿ. ಆ ಚೀಟಿಗಳಿಗೆ ನಾನು ಇದಕ್ಕೆ ಇದರಲ್ಲಿ ಸೇವಿಂಗ್ಸ್ ಮಾಡ್ಕೋತೀನಿ. ಸೇವಿಂಗ್ಸ್ ನಾನು ಮಾಡಿ ಹಾಗೆ ಇಡಲ್ಲ, ಯಾಕೆಂದರೆ ತುಂಬ ಖರ್ಚಾಗೋಗುತ್ತೆ, ಏನಾದರೂ ಪ್ರಾಬ್ಲಮ್ ಬರುತ್ತೆ, ಯಾರಾದರೂ ಕೇಳ್ತಾರೆ, ನಮ್ಮ ಹತ್ರ ಸುಮ್ಮನೆ ಇರೋಕ್ಕಾಗಲ್ಲ, ನಮ್ಮ ಹತ್ರ ದುಡ್ಡಿದೆಯಾ ಕೊಟ್ಬಿಡ್ತೀವಿ, ಇಲ್ಲ ಹಸ್ಬೆಂಡ್ ಏನಾದರೂ ಕೇಳ್ತಾರಾ ನಾವು ಕೊಟ್ಬಿಡ್ಬೇಕಾಗುತ್ತೆ. ಯಾಕಂದರೆ ಇಟ್ಕೊಂಡು ಇಲ್ಲ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಆ ಥರ ನಾವು ಅದು ಸೇರಿಸಿದ್ದು ವೇಸ್ಟ್ ಆಗುತ್ತೆ. ಯಾಕಂದರೆ ನಾವು ಸೇವಿಂಗ್ ಮಾಡ್ತೀವಿ, ಮತ್ತೆ ನಾವು ಅದನ್ನು ಹತ್ತು ದಿನ ಸೇವಿಂಗ್ ಮಾಡಿ ಒಂದೇ ದಿನನ ನಾವು ಖರ್ಚು ಮಾಡ್ತೀವಿ ಅಂದರೆ ಸೇವಿಂಗ್ ಯಾಕೆ ಮಾಡಬೇಕು ಅಲ್ವಾ? ಹಾಗಾಗಿ ನಾವು ಸೇವಿಂಗ್ ಮಾಡೋದನ್ನ ಯಾವ್ದ್ರ ಮೇಲಾದರೂ ಇನ್ವೆಸ್ಟ್ ಮಾಡಿದ್ರೆ ಅದು ನಮಗೆ ಜೋಪಾನವಾಗಿ ಅಲ್ಲಿರುತ್ತೆ. ಇಲ್ಲ ಮನೇಲೇ ನಾವು ಇಟ್ಕೊಂಡಿರ್ತೀವಿ ಅಂದರೆ ಖಂಡಿತವಾಗ್ಲೂ ಆಗಲ್ಲ. ಯಾವುದೇ ದುಡ್ಡನ್ನ ನೀವು ಮನೇಲೂ ಕೂಡ ಇಟ್ಕೋಬೇಡಿ. ಒಂದು ತಿಂಗಳವರೆಗೂ ಸೇವಿಂಗ್ ಮಾಡ್ತೀನ, ತಿಂಗಳಾದಮೇಲೆ ನಿಮಗೆ ಎಲ್ಲಾದರೂ ಒಂದು ಇನ್ವೆಸ್ಟ್ ಮಾಡಿ, ಇಲ್ಲಾಂದರೆ ಎಲ್ಲಾದರೂ ಸೇವಿಂಗ್ಸ್ಗೆ ನೀವು ಇದು ಮಾಡಿ. ಯಾಕೆಂದರೆ ಬ್ಯಾಂಕಲ್ಲಿ ಸೇವಿಂಗ್ಸ್ ಮಾಡ್ಬೋದಾ, ಗೋಲ್ಡ್ ಮೇಲೆ ಸೇವಿಂಗ್ಸ್ ಮಾಡ್ಬೋದಾ, ಇಲ್ಲ ನೀವೇನಾದರೂ ಫಂಡು ಚೀಟಿ ಅಂತ ಹಾಕಿರ್ತೀರಲ್ಲ ಅದ್ರ ಮೇಲೆ ನೀವು ಸೇವಿಂಗ್ಸ್ನ ತೊಗೊಂಡೋಗಿ ಅದಕ್ಕೆ ಕಟ್ಬೋದು. ಈ ಥರ ನೀವು ಸೇವಿಂಗ್ಸ್ನ ಒಂದು ಕಡೆ ಜೋಪಾನವಾಗಿ ನೀವು ಇಡೋದ್ರಿಂದ ಅದರಲ್ಲಿ ನಿಮಗೆ ಏನಾದರೂ ಪ್ರಾಫಿಟ್ ಇರುತ್ತೆ, ಲಾಭ ಇರುತ್ತೆ. ಇವಾಗ ನೀವು ಗೋಲ್ಡ್ ಚೀಟಿ ಹಾಕಿದ್ದೀರಾ ಅಂದ್ಕೊಳ್ಳಿ, ಅದು ಗೋಲ್ಡ್ ದಿನಕ್ಕೆ ದಿನ ಜಾಸ್ತಿ ಆಗ್ತಾನೆ ಇರುತ್ತೆ. ಹಾಗಾಗಿ ನೀವು ಗೋಲ್ಡ್ ಚೀಟಿ ಹಾಕಿದ್ರೆ ತಿಂಗ್ ತಿಂಗಳು ತೊಗೊಂಡೋಗಿ ನೀವು ಕಟ್ಟೋದ್ರಿಂದ ಅದು ನಿಮಗೆ ಮೇಕಿಂಗ್ ಚಾರ್ಜ್ ಇಲ್ಲದೆ ಝೀರೋ ಮೇಕಿಂಗ್ ಚಾರ್ಜ್ ಇರ್ಬೋದು. ಇಲ್ಲ ಈ ಈ ವರ್ಷದ್ದು ಏನಿದೆ ಬೆಲೆ, ನಾವು ಕಟ್ಟಬೇಕಾದ್ರೆ ಏನಿದೆ ಬೆಲೆ ಆ ವರ್ಷಕ್ಕೆ ಅದ್ರ ಬೆಲೆ ಹಾಕಿ ಕೊಡ್ತಾರೆ ಒಬ್ಬೊಬ್ಬರು. ಇಲ್ಲಾಂದರೆ ಆ ಥರ ಏನೆಲ್ಲ ಏನು ಪ್ರಾಫಿಟ್ ಇದ್ದೇ ಇರುತ್ತೆ, ಏನು ಇರಲ್ಲ ಅಂತ ಇಲ್ಲ. ಗೋಲ್ಡ್ ಚೀಟಿ ಹಾಕಿದ್ರೆ ಅಷ್ಟೆಲ್ಲ ಪ್ರಾಫಿಟ್ ಇರುತ್ತೆ. ಅದಾದಮೇಲೆ ಒಟ್ಟಿಗೆ ನಾವು ಕೊಟ್ಟು ತೊಗೊಳಕ್ಕಾಗಲ್ಲ ಗೋಲ್ಡ್ ಅಲ್ವಾ? ಹಾಗಾಗಿ ನಾವು ತಿಂಗ್ ತಿಂಗಳು ಇಷ್ಟು ಸ್ವಲ್ಪ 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 ಅಂತ ತೊಗೊಂಡೋಗಿ ಕಟ್ಟೋದ್ರಿಂದ ಅದು ನಮಗೆ ಜವಾಬ್ದಾರಿನೂ ಇರುತ್ತೆ. ಓ ಈ ತಿಂಗಳು ಕಟ್ಟಲೇಬೇಕು ನಾನು ಅಂತ ಒಂದು ಜವಾಬ್ದಾರಿನೂ ಇರುತ್ತೆ. ಹಾಗಾಗಿ ನಾವು ಸೇವಿಂಗ್ಸ್ ಮಾಡಬೇಕಾದ ಅವಶ್ಯಕತೆ ಇರಲೇ ಇರುತ್ತೆ. ಹಾಗಾಗಿ ಸೇವಿಂಗ್ಸ್ನ ನಾವು ಮಾಡಿ ತೊಗೊಂಡೋಗಿ ಒಂದು ಗೋಲ್ಡ್ ಚೀಟಿಗೆ ಕಟ್ಟಿದ್ರೆ ನಮಗೆ ಗೋಲ್ಡ್ ಒಂದು ವರ್ಷದಲ್ಲಿ ನಮ್ಮ ಕೈಲಿ ಏನೋ ಒಂದು ಗೋಲ್ಡು ಒಂದು ಗ್ರಾಮ್ ಆಗಲಿ, ಎರಡು ಗ್ರಾಮ್ ಆಗಲಿ, ಐದು ಗ್ರಾಮ್ ಆಗಲಿ ಯಾರು ಕೊಡ್ತಾರೆ ಹೇಳಿ? ಯಾರು ಕೊಡ್ತಾರಾ? ಇಲ್ಲ. ನಾವು ಅದು ಬೇರೆ, ನಾವು ಸೇವಿಂಗ್ಸ್ ಮಾಡಿ ತೊಗೊಂಡಿರೋ ವಸ್ತು ಏನಾದರೂ ಅಂದರೆ ತುಂಬಾ ಖುಷಿ, ತುಂಬ ಹೆಮ್ಮೆ ನಮಗೆ. ಎಲ್ಲರ ಹತ್ರನೂ ಹೆಮ್ಮೆಯಿಂದ ಹೇಳ್ಕೊತೀವಿ, ನಾನು ಸೇವಿಂಗ್ ಮಾಡಿ ತೊಗೊಂಡಿದ್ದಿದ್ದು, ನಾನು ಸೇವಿಂಗ್ ಮಾಡಿ ತೊಗೊಂಡಿದ್ದು ಅಂತ. ಆದರೆ ಮನೆಯವ್ರಿಗೂ ಕೂಡ ಸ್ವಲ್ಪ ಗೌರವ ಆಗುತ್ತೆ. ಹಾಂ, ಇವಳು ಖರ್ಚು ಜಾಸ್ತಿ ವೇಸ್ಟ್ ಖರ್ಚನ್ನ ಮಾಡಲ್ಲ, ಬುದ್ಧಿವಂತೆ ಇವಳು, ಇವಳು ಬುದ್ಧಿವಂತೆ, ಇವಳ ಕೈಲಿ ದುಡ್ಡು ನಿಲ್ಲುತ್ತೆ, ಏನೇ ಒಂದು ಪ್ರಾಬ್ಲಮ್ ಆದರೂ ನಾವು ಇವಳ ಹತ್ರ ಕೇಳ್ಬೋದು, ಇಲ್ಲ ನಮಗೇನಾದರೂ ಅಮೌಂಟ್ ಬಂದರೆ ಇವಳ ಹತ್ರ ಕೊಟ್ಟು ಇಡಿಸ್ಬೋದು ಅಂತ ಒಂದು ನಂಬಿಕೆ ಇರುತ್ತೆ ನಿಮ್ಮ ಮನೆಯವರಿಗೆ, ಹಸ್ಬೆಂಡ್ಗಾಗಲಿ ಅಮ್ಮ ಅಪ್ಪ ಆಗಲಿ ಏನೋ ಒಂಥರ ಖುಷಿ, ನನ್ನ ಮಗಳು ಬುದ್ಧಿವಂತೆ ಅನ್ನೋ ಒಂದು ಖುಷಿ ಇರುತ್ತೆ. ಇನ್ನು ಏನಾದರೂ ನೀವು ಅಮೌಂಟನ್ನು ಬ್ಯಾಂಕಲ್ಲಿ ಸೇವಿಂಗ್ ಮಾಡ್ತೀನಿ ಅಂದರೆ ಬ್ಯಾಂಕಲ್ಲಿ ಕೂಡ ಸೇವಿಂಗ್ಸ್ನ ಮಾಡ್ಬೋದು. ಯಾವ ಥರ ಅದರಲ್ಲಿ ತುಂಬ ಥರ ಬ್ಯಾಂಕಲ್ಲಿ ಸೇವಿಂಗ್ಸ್ಗಳಿರುತ್ತೆ. ಆರ್ ಡಿ ಇದೆ, ಎಫ್ ಡಿ ಇದೆ, ತುಂಬ ಯಾವ ಥರ ನೀವು ಮಾಡ್ತೀರಾ ಆ ಥರ ನೀವು ಏನಾದರೂ ಒಂದು ವರ್ಷಕ್ಕೆ ಸೇವಿಂಗ್ಸ್ನ ನೀವು ಸ್ಟಾರ್ಟ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಒಂದು ವರ್ಷ ನೀವು ಒಂದು ಮಿನಿಮಮ್ ಒಂದು ಒಂದು ಸಾವಿರನೂ ಕಟ್ಬೋದು, ಎರಡು ಸಾವಿರನೂ ಕಟ್ಬೋದು, ಐದು ಸಾವಿರನೂ ಕಟ್ಬೋದು. ಆ ಥರ ಕಟ್ಕೊಂಡು ಹೋಗ್ಬೋದು. ಕಟ್ಕೊಂಡು ಹೋಗೋದ್ರಿಂದ ಒಂದು ಸಾವಿರ ಒಂದು ವರ್ಷಕ್ಕೆ ಒಂದಿಷ್ಟು ಅಮೌಂಟ್ ಆಗುತ್ತೆ. ಅಮೌಂಟ್ ಆದಮೇಲೆ ಅದಕ್ಕೆ ನಿಮಗೆ ಒಂದಿಷ್ಟು ಬಡ್ಡಿನ ಸೇರಿಸ್ಕೊಡ್ತಾರೆ. ಕಡಿಮೆ ಬಡ್ಡಿನೇ, ಬ್ಯಾಂಕು ಮತ್ತು ಪೋಸ್ಟ್ ಆಫೀಸಲ್ಲೆಲ್ಲ ಜಾಸ್ತಿ ಬಡ್ಡಿ ಸೇರಿಸ್ಕೊಡಲ್ಲ, ಒಂದಿಷ್ಟು ಬಡ್ಡಿನ ಸೇರಿಸಿ ಕೊಡ್ತಾರೆ. ಅದನ್ನು ಕೂಡ ನೀವು ಮಾಡ್ಬೋದು. ಅಂದರೆ ಸೇಫ್ಟಿಯಾಗಿರುತ್ತೆ. ಬ್ಯಾಂಕ್ ಅಂದರೆ ನಿಜವಾಗ್ಲೂ ಗೊತ್ತಲ್ಲ ಎಲ್ಲರಿಗೂ, ಸೇಫ್ಟಿ ಅನ್ನೋದು ಬ್ಯಾಂಕು ಮತ್ತು ಪೋಸ್ಟ್ ಆಫೀಸಲ್ಲಿ ಸೇಫ್ಟಿಯಾಗಿ ಇರುತ್ತೆ. ಇನ್ನೇನಾದರೂ ನೀವು ಇಲ್ಲ ನಾನು ಇಲ್ಲೇ ನಮ್ಮ ಅಕ್ಕಪಕ್ಕ ಚೀಟಿ ಹಾಕ್ತಾಯಿದ್ದಾರೆ, ಫಂಡ್ ಹಾಕ್ತಾಯಿದ್ದಾರೆ, ಅವ್ರ ಹತ್ರ ನಾನು ಹಾಕಿದ್ದೀನಿ, ಅದನ್ನು ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಒಂದು ಏನು ಹೇಳ್ತೀನಿ ಅಂದರೆ, ಯಾರಾದರೂ ನಂಬಿಕೆ ಇರೋರು, ಸರಿನಾ, ಸ್ವಂತ ಮನೆ ಇರೋರು, ನಿಮಗೆ ರಿಲೇಟಿವ್ ಆಗಿರೋರು, ಅವ್ರನ್ನ ಬ್ಯಾಕ್ಗ್ರೌಂಡ್ ನೋಡಿ, ಅವ್ರೇನಾದರೂ ಚೆನ್ನಾಗಿದ್ದಾರಾ, ಸಾಲ ಮಾಡ್ಕೊಂಡಿದ್ದಾರಾ, ಏನು ಫೈನಾನ್ಸ್ ಕೊರತೆ ಏನೂ ಇಲ್ವಾ, ತುಂಬ ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರಾ ಚೀಟಿ ಅನ್ನೋದನ್ನ ನೋಡಿ ಚೀಟಿ ಹಾಕ್ಕೊಳ್ಳಿ. ಚೀಟೀಲಿ ತುಂಬ ಮೋಸ ಹೋಗಿರ್ತಾರೆ. ನಾನು ಕೂಡ ಮೋಸ ಹೋಗಿದ್ದೀನಿ, ಇನ್ನೂ ಕೂಡ ಬಂದಿಲ್ಲ. ನಾನು ಐದು ವರ್ಷ ಆಯಿತು ಎರಡು ಲಕ್ಷ ಚೀಟಿ ಹಾಕಿ, ಇದುವರೆಗೂ ನನಗೆ ಚೀಟಿ ಅಮೌಂಟ್ ಬಂದಿಲ್ಲ, ಮೋಸ ಮಾಡಿ ಹೊರಟೋದ್ರು. ಹಾಗಾಗಿ ನನಗೆ ಚೀಟಿ ಹಾಕೋಕ್ಕೆ ಭಯ ಆಗಿದೆ. ಇವಾಗ ಇವಾಗ ಅಂದರೆ ನಮಗೆ ಸ್ವಂತ ಅಣ್ಣನೇ ನಮ್ಮನ್ನ ಚೀಟಿ ನಡೆಸ್ತಾ ಇದ್ದಾರೆ. ಹಾಗಾಗಿ ಅವ್ರ ಅವ್ರ ಹತ್ರ ನಾನು ನಂಬಿಕೆಯಿಂದ ಚೀಟಿನ ಹಾಕ್ಕೊಂಡಿದ್ದೀನಿ. ನಾನು ಬಂದು ಈ ಥರ ಗೋ ಇದ್ರ ಚೀಟಿ ಫಂಡ್ ಚೀಟಿನ ಹಾಕ್ಕೊಂಡು ಹೋಗಿದ್ದೀನಿ, ಫಂಡ್ ಚೀಟಿ ಹಾಕಿದ್ದೀನಿ. ಹಾಗಾಗಿ ಫಂಡ್ ಚೀಟಿ ಅಂದರೆ ನನ್ನ ಹತ್ರ ಎಷ್ಟು Savings, ಈಗ ನಾನು ತಿಂಗಳಿಗೆ ಹತ್ತು ಸಾವಿರ ಸೇವಿಂಗ್ ಮಾಡಲೇಬೇಕು. ಯಾವುದಾದ್ರೂ ಚಿಕ್ಕ ಪುಟ್ಟ ಕೆಲಸನಾದರೂ ಮಾಡಿ ಹತ್ತು ಸಾವಿರ ಸೇವಿಂಗ್ ಮಾಡಬೇಕು. ಹಾಗೆ ಮಾಡ್ತೀನಿ, ಹೆಂಗೋ ಮಾಡ್ತೀನಿ. ಮೊಳಕೆ ಕಾಳೆಲ್ಲ ಕಟ್ತೀನಲ್ಲ, ಮೊಳಕೆ ಕಾಳು ಕಟ್ತೀನಿ, ಯೂಟ್ಯೂಬ್ ಮಾಡ್ತೀನಿ, ಎಷ್ಟು ಅಷ್ಟೇ ಎಷ್ಟು ಬಂದರೂ ಕೂಡ ನಾನು ಅದನ್ನು ಚೀಟಿಗೆ ಅಡ್ಜಸ್ಟ್ ಮಾಡಿ ಕೊಡ್ತೀನಿ. ಇಲ್ಲ ಅಡ್ಜಸ್ಟ್ ಆಗಿಲ್ಲ ಅಂತ ಹೇಳಿದ್ರೆ ನನ್ನ ಹಸ್ಬೆಂಡ್ ಹತ್ರ ಸೇವಿಂಗ್ಸ್ಗೆ ಅಂತ ಇಸ್ಕೊಂಡಿರ್ತೀನಲ್ಲ, ಆ ದುಡ್ಡಲ್ಲಿ ಕೂಡ ಸೇವಿಂಗ್ ಮಾಡಿರ್ತೀನಿ, kitchen savings ಮಾಡಿರ್ತೀನಿ, ಯಾವುದೋ ಒಂದು ರೀತಿ Savings ಅಂತೂ ಮಾಡೇ ಮಾಡಿರ್ತೀನಿ. ಅದನ್ನು ತೆಗೆದು ಅಡ್ಜಸ್ಟ್ ಮಾಡಿ ಕೊಡ್ತೀನಿ. ಆಗಲೂ ಆಗಿಲ್ಲ ಅಂತ ಹೇಳಿದ್ರೆ ನಾನು ಯಾವುದೇ ರೀತಿ ಸಾಲ ಮಾಡೋಕ್ಕೋಗಲ್ಲ. ಮತ್ತು ಕೊಡಬೇಕಾಗಿರೋ ದುಡ್ಡು ಕರೆಕ್ಟಾಗಿ ಕೊಡಬೇಕಾಗುತ್ತೆ. ನಾನು ಅದನ್ನು ನನ್ನ ಹಸ್ಬೆಂಡ್ ಹತ್ರ ಈಸಿ ಕೊಟ್ಬಿಡ್ತೀನಿ. ಮತ್ತು ಅವರು ನಾನು ಕೊಟ್ಟು ಕೊಡೋವಂಥ ದುಡ್ಡು ಏನಿದೆ ಅದನ್ನು ಸೇವಿಂಗ್ ಮಾಡಿ ಅವ್ರಿಗೆ ಎರಡು ಸಾವಿರನೋ ಮೂರು ಸಾವಿರನೋ ಏನು ಇಸ್ಕೊಂಡಿರ್ತೀನಿ ಅವ್ರಿಗೆ ರಿಟರ್ನ್ ಕೊಟ್ಬಿಡ್ತೀನಿ. ಹಾಗೇನೇ ಇಟ್ಕೊಳ್ಳಲ್ಲ, ಆ ಥರ ಮಾಡ್ತೀನಿ. ಆ ಥರ ಮಾಡೋದ್ರಿಂದ ನಾವು Savings, monthly savings, ಮನೇಲಿ ಮಾಡಿರೋ ಸೇವಿಂಗ್ಸ್ನ ಯಾವುದ್ರ ಮೇಲಾದರೂ ನಾವು ಒಂದು ಇನ್ವೆಸ್ಟ್ ಮಾಡಲೇಬೇಕು. ಇನ್ವೆಸ್ಟ್ ಮಾಡಿಲ್ಲ ಅಂದರೆ ಅದು ನಮ್ಮ ಹತ್ರ ಕೈಯಲ್ಲಿ ನಿಲ್ಲಲ್ಲ, ಖರ್ಚಾಗೋಗುತ್ತೆ. ಯಾವುದೇ ಹೆಣ್ಮಕ್ಳಿಗೆ ಹೇಳೋದು ಒಂದೇ ವಿಷಯನೇ, Savings ಮಾಡ್ತೀರಾ ಕರೆಕ್ಟ್, Savings ಮಾಡಲೇಬೇಕು. ಆದರೆ ಮನೆಯಲ್ಲಿ ಇಟ್ಕೋಬೇಡಿ. ಇಟ್ಕೊಂಡ್ರೆ ಇವಾಗ ನಿಮ್ಮ ಹತ್ರ ದುಡ್ಡಿದೆ ಅಂತ ನಿಮ್ಮ ಹಸ್ಬೆಂಡ್ ಗೊತ್ತೇ ಇರುತ್ತೆ, ಇಲ್ಲ ನಿಮ್ಗೆ ಯಾರಿಗಾದ್ರೂ ಗೊತ್ತೇ ಇರುತ್ತೆ, ಇಲ್ಲ ಯಾರಿಗೂ ಗೊತ್ತಿಲ್ಲ ಆದರೂ ಕೂಡ ಏನೋ ದೊಡ್ಡ ಪ್ರಾಬ್ಲಮ್ ಆಗುತ್ತಾ, ಆದಾಗ ಏನನ್ಸುತ್ತೆ, ಛೇ ಈ ದುಡ್ಡು ಪ್ರಾಬ್ಲಮ್ಗಿಂತ ಹೆಚ್ಚನ ಅವ್ರು ತುಂಬ ಕೇಳ್ತಾ ಇದ್ದಾರಲ್ಲ ಕೊಟ್ಬಿಡ್ಬೇಕು ಅನಿಸುತ್ತೆ. ಹೆಣ್ಮಕ್ಳ ಮನಸ್ಸೇ ಅಷ್ಟು, ನಾನು ಅಂತಲ್ಲ, ಎಲ್ಲ ಹೆಣ್ಮಕ್ಳು ಮನಸ್ಸೇ ಅಷ್ಟು. ಏನಾದರೂ ತೊಂದರೆ ಏನಾದರೂ ಕಷ್ಟ ಅಂದರೆ ಕರ್ಗೋಗ್ತೀವಿ, ಬೇಗ ಹಣನ ಕೊಟ್ಬಿಡ್ತೀವಿ, ಆ ಥರ ಮಾಡ್ತೀವಿ. ಅದಕ್ಕೋಸ್ಕರ ಒಂದು ಏನು ಹೇಳೋದು, ಈ ಥರ ಕಮಿಟ್ಮೆಂಟ್ ಏನಾದರೂ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಒಂದು ವರ್ಷಕ್ಕೆ ಒಂದು ಸತಿ ನಿಮಗೆ ಕೈ ತುಂಬ ಹಣನೂ ಸಿಗುತ್ತೆ, ಒಡವೆನೂ ಸಿಗುತ್ತೆ ಅಂತ ನಾನು ಇದನ್ನು ಹೇಳ್ತೀನಿ. ಎಲ್ಲರೂ ಕೂಡ ಹೀಗೇನೆ ಮಾಡಿ. ಸೇವಿಂಗ್ ಮಾಡ್ತಿದ್ದೀನಿ ಸಿಸ್ಟರ್, ನಾನು ಮನೇಲೇ ಹಾಗೆ ಇಟ್ಟಿದ್ದೀನಿ ಅಂತ ಅನ್ನೋಕೆ ಹೋಗ್ಬೇಡಿ. ಆದರೆ ಖರ್ಚು ಹಾಗೇ ಆಗುತ್ತೆ, ಯಾಕೆಂದರೆ ನನಗೆ ಅನುಭವ ಇದೆ. ನಾನು ಕೂಡ ಹಾಗೆ ಇಟ್ಕೋತಾ ಇದ್ದೆ. ಇಟ್ಕೊಂಡಾಗ ಏನ ಏನಾದರೂ ಖರ್ಚು ಹಾಗೆ ಆಗೋಗುತ್ತೆ, ಅದು ಇಟ್ಕೊಳ್ಳೋಕೆ ಆಗೋದೂ ಇಲ್ಲ. ಹಾಗಾಗಿ ನಾನು ಈ ಥರ ನಾನು ಐಡಿಯಾ ಮಾಡಿ ನಾನು ಫಂಡನ್ನು ಹಾಕ್ಕೊಂಡಿದ್ದೀನಿ, ಸರಿನಾ? ಫಂಡನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಂತರ ಅವನು ಅದೊಂದು ಒಂದೂವರೆ ವರ್ಷ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಡಬಲ್ ಡಬಲ್ ಚೀಟಿ ಏನಾದರೂ ಹೋಗುತ್ತಲ್ವ, ಆವಾಗ ನಮಗೆ ಪ್ರಾಫಿಟ್ ಆಗುತ್ತೆ. ಬೇಗ ಬೇಗ ತೀರೋದ್ರೆ ಒಂದು ವರ್ಷದ ಎರಡು ತಿಂಗಳು ಮೂರು ತಿಂಗಳು ಆ ಥರ ಆಗಿರುತ್ತೆ. ಒಂದು ಅಂದರೆ ಹದಿನಾಲ್ಕು ತಿಂಗಳು ಅಷ್ಟು, ಹದಿಮೂರು ತಿಂಗಳು ಆ ಥರ ಆದರೆ ಪ್ರಾಫಿಟ್ ನಮಗೆ ಬೇಗ ಮುಗಿಯುತ್ತಲ್ವ. ಬೇಗ ಕ್ಲೋಸ್ ಮಾಡಿಕೊಂಡು ಕೈ ತುಂಬ ಹಣ ಇಟ್ಕೊಂಡು ಏನಾದರೂ ಇನ್ವೆಸ್ಟ್ ಮಾಡೋದು. ನನಗೂ ಕೂಡ ಏನೋ ಒಂದು ತೊಗೋಬೇಕು ಅಂತ ಆಸೆ ಇದೆ, ತುಂಬ ದಿನದ ಆಸೆ ಇದೆ. ಆದರೆ ಚಿಕ್ಕ ಆಸೆ ಏನೂ ಅಲ್ಲ, ಅದು ದೊಡ್ಡ ಆಸೆ. ಹಾಗಾಗಿ ದೊಡ್ಡ ಆಸೆನ ನೆರವೇರಿಸ್ಕೊಳ್ಳೋದ ಅಂತ ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಹೊಸ ಹೊಸ ಸೇವಿಂಗ್ಸ್ ಎಲ್ಲ ನೋಡೋದ ಏನಾಗುತ್ತೆ ಏನು ಅಂತ. ನೀವು ಕೂಡ ಹೆಣ್ಮಕ್ಳು ಈ ಥರ ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿ ಏನೋ ಒಂದು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ. ಕಷ್ಟ ಇದೆ, ನಾನು ಅವ್ರ ಹತ್ರ ಕೇಳಬೇಕು ಇವ್ರ ಹತ್ರ ಕೇಳಬೇಕು ಅಂತ ಖಂಡಿತವಾಗ್ಲೂ ಹೋಗಬೇಡಿ. ಯಾರು ಕೂಡ ಕಷ್ಟ ಇದೆ ಅಂತ ಹೋದರೆ ಯಾರು ಕೂಡ ನಿಮಗೆ ನೋಡಲ್ಲ. ಅದೇ ನಮ್ಮ ಹತ್ರ ದುಡ್ಡಿದೆ ಅಂತ ತೋರಿಸ್ಕೊಂಡೋಗಿ ಎಲ್ಲರೂ ಕೂಡ ಬರ್ತಾರೆ, ಎಲ್ಲರೂ ಕೂಡ ಆಗ್ತಾರೆ. ಕಷ್ಟದ ಕಾಲಲ್ಲಿ ನಿಜವಾಗ್ಲೂ ಯಾರ ಹತ್ರನೂ ಹೋಗಬೇಡಿ. ಹಸ್ಕೊಂಡಿದ್ದೀರಾ, ಒಂದು ಮೂರು ಟೈಮಲ್ಲ ಒನ್ ಟೈಮ್ ಊಟ ಮಾಡ್ತಿದ್ದೀರಾ, ಊಟ ಮಾಡ್ಕೊಂಡಿದ್ಬಿಡಿ, ಹೋಗಿ ಮರ್ಯಾದೆ ಕಳ್ಕೊಬೇಡಿ, ಸರಿನಾ? ನನಗಂತೂ ತುಂಬ ಅನುಭವ ಆಗೋಗಿದೆ. ಅದನ್ನೇ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಾನು. ತುಂಬ ಹೆಣ್ಮಕ್ಳು ಕಷ್ಟದಲ್ಲಿದ್ದಾರೆ, ಆದರೆ ನಾನು ಕೂಡ ಕಷ್ಟದ ಇಂದನೇ ಬಂದಿರೋದು. ನಾನು ಹೇಗೆ ಒಂದೊಂದು ಸ್ಟೆಪ್ಪಾಗಿ ನಾನು ಒಂದೊಂದು ಸ್ಟೆಪ್ಪಾಗಿ ನಾನು ಮುಂದೆ ಬಂದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರ್ತೀನಿ. ನೀವು ಕೂಡ ಮುಂದುವರಿರಿ, ನೀವು ಕೂಡ ನಿನ್ನ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ, ನೀವು ಕೂಡ ಹಣನ ಸಂಪಾದನೆ ಮಾಡಿ. ಮನೇಲೇ ಕೂತ್ಕೊಂಡು ಸಂಪಾದನೆ ಮಾಡೋದು ಹೇಗೆ, ಕೆಲಸನ ಮಾಡೋದು ಹೇಗೆ ಅನ್ನೋದನ್ನು ಕೂಡ ನಾನು ಹೇಳ್ಕೊಡ್ತೀನಿ. ಹಾಗೆ ನೀವು ಕೂಡ ಒಂದೊಂದು ಸ್ಟೆಪ್ಪಾಗಿ ಮುಂದೆ ಬನ್ನಿ. ಯಾರಿಗೂ ಕೂಡ ಹೆದರೋದು ಅವಶ್ಯಕತೆ ಇಲ್ಲ. ಯಾಕೆಂದರೆ ನಾವು ಬಂದಿರೋದೇ ಒಬ್ಬರು, ಹೋಗೋದೇ ಒಬ್ಬರು. ಆದರೆ ಮಧ್ಯ ಒಂದು ಕಮಿಟ್ಮೆಂಟ್ಗಳಂದರೆ ಅಪ್ಪ ಅಮ್ಮ ಗಂಡ ಮಕ್ಕಳು ಅನ್ನೋ ಸಂಬಂಧಗಳಿದೆ. ಅದನ್ನು ಉಳಿಸ್ಕೋಬೇಕು ಅಂತ ಹೇಳಿದ್ರೆ ನಾವು ಕೂಡ ಸಂಪಾದನೆ ಮಾಡಬೇಕು, ಖುಷಿಯಾಗಿರಬೇಕು, ಎಲ್ಲರ ಜೊತೆ ಮಿಂಗಲ್ ಆಗಬೇಕು ಅಂತ ಹೇಳಿದ್ರೆ ಎಲ್ಲದಕ್ಕೂ ದುಡ್ಡು ಅನ್ನೋದು ಅತೀ ಮುಖ್ಯ ಅಂತ ನಾನು ಹೇಳ್ತೀನಿ. ಮುಖ್ಯ ಅಂದರೆ ಮುಖ್ಯ. ಕೆಲವು ಜನ ಹೇಳ್ತಾರೆ ದುಡ್ಡು ದುಡ್ಡು ಅಂದರೆ ಏನು ಹೇಳೋದು, ಆಗಲ್ಲ ಕಣಪ್ಪ, ದುಡ್ಡು ಯಾರು ಕಂಡು ಹಿಡ್ದಿದ್ದು, ಆ ಥರ ಈ ಥರ ಎಲ್ಲ ದುಡ್ಡಿಗೆ ಬೈತಾರೆ. ಹಾಂ, ದುಡ್ಡಿಲ್ಲ ಅಂದರೆ ಯಾರೂ ಕೂಡ ಆಗಲ್ಲ, ಸ್ವಂತ ಸ್ವಂತ ಮಕ್ಕಳೇ ಆಗಲ್ಲ ಈಗಿನ ಕಾಲದಲ್ಲಿ ಅಲ್ವಾ. ಹಾಗಾಗಿ ಹೋಗ್ತಾ ಹೋಗ್ತಾ ಒಳ್ಳೊಳ್ಳೆ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೆಣ್ಮಕ್ಳು ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿದ್ದೀರಾ ಆಲ್ರೆಡಿ, ನನಗೆ ಗೊತ್ತಿದೆ, ಕಮೆಂಟಲ್ಲೆಲ್ಲ ಹೇಳ್ತಾ ಇದ್ದೀರಾ. ಮತ್ತೆ ಹೊಸ ಹೊಸ ಸೇವಿಂಗ್ಸ್ ಎಲ್ಲ ಸ್ಟಾರ್ಟ್ ಮಾಡಿ ಮನೇಲೇ ಕೆಲಸ ಮಾಡಿ ದುಡಿಯೋದು ಹೇಗೆ ಅನ್ನೋದು ಕೂಡ ನಾನು ಹೇಳ್ಕೊಡ್ತೀನಿ. ಮನೇಲೇ ಕೈ ತುಂಬ ಸಂಪಾದನೆ ಮಾಡೋದು ಹೇಗೆ ಅಂತ ಎಲ್ಲನೂ ಹೊಸ ಹೊಸ ಐಡಿಯಾಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೀಗೆ ನನ್ನ ವೀಡಿಯೋನ ನೋಡ್ತಾ ಇರಿ. Take care, bye bye.